ನೀವು ಹತ್ತು ಸಾವಿರ ಜನ ಪ್ರವಚನ ಕೇಳಕ್ ಬಂದಿರಿ, ಎಲ್ಲರಿಗೂ ಹೇಳೋದು ಒಂದೇ, ಯಾರೂ ದಾರು ಕುಡಿಬೇಡ್ರಿ, ದಾರು ಕುಡಿದ್ರಿಂದ ಮನೆತನ ಹಾಳಾಗ್ತವ.
ಶಿಷ್ಯ, ಪ್ರವಚನ ಸ್ಟಾರ್ಟ್ ಆಗ್ತದ, ಪಟ್ನೆ ಒಂದ್ ನೈಂಟಿ ಎಂ ಸಿ ವಿಸ್ಕಿ ತೊಂಬ.
ನೀವು ಹತ್ತು ಸಾವಿರ ಜನ ಪ್ರವಚನ ಕೇಳಕ್ ಬಂದಿರಿ, ಎಲ್ಲರಿಗೂ ಹೇಳೋದು ಒಂದೇ, ಯಾರೂ ದಾರು ಕುಡಿಬೇಡ್ರಿ, ದಾರು ಕುಡಿದ್ರಿಂದ ಮನೆತನ ಹಾಳಾಗ್ತವ.
ಶಿಷ್ಯ, ಪ್ರವಚನ ಸ್ಟಾರ್ಟ್ ಆಗ್ತದ, ಪಟ್ನೆ ಒಂದ್ ನೈಂಟಿ ಎಂ ಸಿ ವಿಸ್ಕಿ ತೊಂಬ.
ನೀವು ಹತ್ತು ಸಾವಿರ ಜನ ಪ್ರವಚನ ಕೇಳಕ್ ಬಂದಿರಿ, ಎಲ್ಲರಿಗೂ ಹೇಳೋದು ಒಂದೇ, ಯಾರೂ ದಾರು ಕುಡಿಬೇಡ್ರಿ, ದಾರು ಕುಡಿದ್ರಿಂದ ಮನೆತನ ಹಾಳಾಗ್ತವ.
ಶಿಷ್ಯ, ಪ್ರವಚನ ಸ್ಟಾರ್ಟ್ ಆಗ್ತದ, ಪಟ್ನೆ ಒಂದ್ ನೈಂಟಿ ಎಂ ಸಿ ವಿಸ್ಕಿ ತೊಂಬ.
ನೀವು ಹತ್ತು ಸಾವಿರ ಜನ ಪ್ರವಚನ ಕೇಳಕ್ ಬಂದಿರಿ, ಎಲ್ಲರಿಗೂ ಹೇಳೋದು ಒಂದೇ, ಯಾರೂ ದಾರು ಕುಡಿಬೇಡ್ರಿ, ದಾರು ಕುಡಿದ್ರಿಂದ ಮನೆತನ ಹಾಳಾಗ್ತವ.
ಶಿಷ್ಯ, ಪ್ರವಚನ ಸ್ಟಾರ್ಟ್ ಆಗ್ತದ, ಪಟ್ನೆ ಒಂದ್ ನೈಂಟಿ ಎಂ ಸಿ ವಿಸ್ಕಿ ತೊಂಬ.
ನೀವು ಹತ್ತು ಸಾವಿರ ಜನ ಪ್ರವಚನ ಕೇಳಕ್ ಬಂದಿರಿ, ಎಲ್ಲರಿಗೂ ಹೇಳೋದು ಒಂದೇ, ಯಾರೂ ದಾರು ಕುಡಿಬೇಡ್ರಿ, ದಾರು ಕುಡಿದ್ರಿಂದ ಮನೆತನ ಹಾಳಾಗ್ತವ.
ಶಿಷ್ಯ, ಪ್ರವಚನ ಸ್ಟಾರ್ಟ್ ಆಗ್ತದ, ಪಟ್ನೆ ಒಂದ್ ನೈಂಟಿ ಎಂ ಸಿ ವಿಸ್ಕಿ ತೊಂಬ.